ಕೊಡಗು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮಕ್ಕೆ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಗುರುವಾರ ಚಾಲನೆ ನೀಡಿದರು. ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆಯವರ ಸಂಯುಕ್ತಾಶ್ರಯದಲ್ಲಿ ವಿವಿಧ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರಲಾಯಿತು.
असतो मा सद्गमय, तमसो मा ज्योतिर्गमय.
ಚಪ್ಪಾಳೆಯ ಮೂಲಕ ಈ ಒಂದು ಕ್ರೀಡಾಕೂಟದ ಉದ್ಘಾಟನೆ ನೆರವೇರಲಿದೆ. ಧ್ವಜಾರೋಹಣ ಜಿಲ್ಲಾಧಿಕಾರಿ ವೆಂಕಟರಾಜ್ ಸರ್ ಅವರಿಂದ. ಹಾಗೆ ಈ ಸಂಘದ ಅಧ್ಯಕ್ಷರು ಆದಂಥ ಶ್ರೀ ಅರುಣ್ ಕುಮಾರ್ ಪೂರ್ಣೇಶ್ ಅವರು ನಾಲ್ಕು ಬಾರಿ ರಾಷ್ಟ್ರ
ಬಳಿಕ ಮಾತನಾಡಿದ ಶಾಸಕರು, ಆರೋಗ್ಯಯುತ ಬದುಕಿಗೆ ಕ್ರೀಡೆ ಸಹಕಾರಿಯಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ ಪ್ರತಿ ತಿಂಗಳು ನಡೆಯುವಂತಾಗಬೇಕೆಂದರು. ಜಿಲ್ಲಾಧಿಕಾರಿ ವೆಂಕಟರಾಜ ಮಾತನಾಡಿ, ಸರ್ಕಾರಿ ನೌಕರರು ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಕಚೇರಿ ಕೆಲಸಕ್ಕೆ ಮೊದಲ ಆದ್ಯತೆ ನೀಡುತ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಒತ್ತಡಗಳನ್ನು ನಿಭಾಯಿಸಲು ಕ್ರೀಡೆ ಸಹಕಾರಿಯಾಗಿದೆ ಎಂದರು.
ಇವತ್ತಿಗೂ ನಮ್ಮ ಜಿಲ್ಲಾ ಸ್ತರೀಯ ಸರ್ಕಾರಿ ನೌಕರರು ಅವರು ಎಲ್ಲ ಪ್ರತಿಯೋಗಿತ ಆಗ್ತಿದೆ. ಈಗ ಎಲ್ಲ ಸ್ಪೋರ್ಟ್ಸ್ ಮೀಟ್ ಆಗ್ತಿದೆ. ಇದರಲ್ಲಿ ಎಲ್ಲ ವಿನ್ನರ್ಸ್ಗಳು ಇದು ನಮ್ಮ ಸ್ಟೇಟ್ ಲೆವೆಲಲ್ಲಿ ಹೋಗಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ಅದಕ್ಕೆ ಇವತ್ತು ಮತ್ತು ನಾಳೆಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ನೌಕರ ಸಂಘದಿಂದ ಒಂದು ಕ್ರೀಡಾಕೂಟ ಎಲ್ಲ ನಡೀತಿದೆ. ಇದರಲ್ಲಿ ಎಲ್ಲ ಇವೆಂಟ್ಸ್ಗಳು ಇದ್ದಾವೆ. Football, hockey, kabaddi, track and ಫೀಲ್ಡಲ್ಲಿ ಎಲ್ಲ ಇವೆಂಟ್ಸು, ಸ್ವಿಮ್ಮಿಂಗು, ಬ್ಯಾಡ್ಮಿಂಟನ್. ಮತ್ತು ಈಗ ಅವರು ವರ್ಷಗಟ್ಟಲೆ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮತ್ತು ಪ್ರೆಷರಲ್ಲಿ ಕೆಲಸ ಮಾಡ್ತಾರೆ, ಒತ್ತಡದಲ್ಲಿ ಕೆಲಸ ಮಾಡ್ತಾರೆ, ಮತ್ತು 24 ಅವರ್ಸ್ ಅವರು ಅವೈಲೇಬಲ್ ಇರಬೇಕು. ಹಾಗೆ ಕೆಲಸ ಮಾಡಿ ಅವರಿಗೆ ಈಗ ಒಂದು ಸ್ಫೂರ್ತಿ ಸಿಗುತ್ತೆ ಈ ಥರದ್ದು ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಕ್ಕೆ. ಮತ್ತು ಈ ಥರದ್ದೊಂದು ಟೀಮ್ ಬಿಲ್ಡಿಂಗ್ ಎಕ್ಸಸೈಸ್ ಕೂಡ ಆಗ್ತಿದೆ. ಇಲ್ಲಿ ನಾವು ಎಲ್ಲರ ಜೊತೆಗೆ ಸೇರ್ತೀವಿ. ನಾವು ಅಧಿಕಾರಿ ಮತ್ತು ಇದರಲ್ಲಿ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಯಾರೂ ಅಧಿಕಾರಿ ಇರೋದಿಲ್ಲ, ಎಲ್ಲರೂ ಓನ್ಲಿ ಖಿಲಾಡಿ ಇರ್ತಾರೆ ಅಂತ, ಓನ್ಲಿ ಪ್ಲೇಯರ್ಸ್, ನೋ ಆಫೀಸರ್ಸ್ ಅಂತ ಹೇಳಿ ಎಲ್ಲರೂ ಈಗ ಏನು ಬ್ರದರ್ಹುಡಿಂದ ಅವರು ಕೆಲಸ ಇದು ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ಬ್ರದರ್ಹುಡಿಂದ ಅವರು ಆಡಿ ನಮ್ಮ ಇದು ಸ್ಟೇಟ್ ಲೆವೆಲ್ಗೆ ಹೋಗಿ ಕೊಡಗು ಜಿಲ್ಲೆಗೆ ಅತಿ ಹೆಚ್ಚು ಸಂಖ್ಯೆಗಳಲ್ಲಿ ಮೆಡಲ್ ಸಿಕ್ಕಿದ್ರೆ ಅಂತ ನಮ್ಮ ಆಸೆ ಇದೆ ಮತ್ತು ನಮ್ಮ ಭರವಸೆ ಇದೆ.
ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಸಿ ಅರುಣ್ ಕುಮಾರ್, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿಟಿ ವಿಸ್ಮಯಿ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಸಿ ರಂಗಧಾಮಪ್ಪ, ಐಟಿಡಿಪಿ ಇಲಾಖೆ ಅಧಿಕಾರಿ ಎಸ್ ಹೊಂದೇಗೌಡ, ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಶಾಖೆಯ ಕಾರ್ಯದರ್ಶಿ ಪಿಜಿ ತ್ರಿಶೂಲ್, ಖಜಾಂಚಿ ಪಿಡಿ ರಾಜೇಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಈ ದಿನದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಯಾವಾಗಲೂ ನಮ್ಮ ಇಲಾಖೆಯಲ್ಲಿ ಅಥವಾ ಎಲ್ಲ ನೌಕರರಿಗೂ ಕೆಲಸದ ಒತ್ತಡವೇ ಜಾಸ್ತಿ ಆಗಿತ್ತು. ಇತ್ತೀಚೆಗಂತೂ ತುಂಬ ಒತ್ತಡಗಳ ನಡುವೆನೇ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅದರಲ್ಲೂ ಈ ನೌಕರರ ಸಂಘದ ವತಿಯಿಂದ ನೌಕರರ ಸಂಘದ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ತಂಡದವರು ಈ ಒಂದು ಕಾರ್ಯಕ್ರಮವನ್ನು ಇಡೀ ಎಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ರಿಲೀಫ್ ಆಗ್ತದೆ. ಮತ್ತು ಇವತ್ತು ಏನು ಆಟ ಆಡಿದ್ದಾರೆ, ಇದರಲ್ಲಿ ಗೆದ್ದವರಿಗೆ ಬಹುಮಾನಗಳನ್ನ ವಿತರಿಸಲಾಗ್ತದೆ. ಅದೊಂಥರ ಉತ್ತೇಜನ ಕೊಟ್ಟಾಗ್ತದೆ ಅವರಿಗೆ. ಎಲ್ಲ ಇಲಾಖೆಯ ನೌಕರರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಂತರದ ದಿನಗಳಲ್ಲಿ ಒತ್ತಡ ಕಡಿಮೆ ಮಾಡಲಿಕ್ಕೆ ಇದು ಒಂದು ಉತ್ತಮವಾದ ಆಯೋಜನೆ ಆಗಿದೆ. ನಾನು ಶಾರ್ಟ್ ಪುಟ್ಟಲ್ಲಿ ಆಡಿದ್ದೀನಿ ಸರ್.
ಎಷ್ಟು ಖುಷಿ ಆಯ್ತು ಮೇಡಮ್? ಅಂದ್ರೆ ಯಾವತ್ತೂ ಒತ್ತಡ ಅಂದ್ರೆ ಬರೀ ಕೆಲಸ ಅಂತಾನೆ ಇದ್ರಿ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಷ್ಟು ಖುಷಿ ಆಯ್ತು?
ಎಲ್ಲರನ್ನ ನೋಡಿ, ಎಲ್ಲ ಇಲಾಖೆಯವ್ರನ್ನ ನೋಡಿ, ಅವರೊಂದಿಗೆ ನಾವು ಸಹಯೋಗದೊಂದಿಗೆ ಬೆರೆಯುವಾಗ ತುಂಬ ಖುಷಿ ಆಗ್ತದೆ. ಪರಸ್ಪರ ವಿಷಯವನ್ನು ವಿನಿಮಯ ಮಾಡ್ಕೊಳ್ತೀವಿ. ಇಲ್ಲಾಂದರೆ ಪ್ರತಿದಿನ ನಮ್ಮ ಇಲಾಖೆಯೊಳಗೆ ನಾವು ನಮ್ಮ ಕೆಲಸದ ನಡುವೆನೇ ಇರ್ತೀವಿ. ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ 24x7. ಇದು ತುಂಬ ಒಳ್ಳೆಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸೀಮಿತವಾದ ಒಂದು ಕಾರ್ಯಕ್ರಮ ಆಗಿದೆ. ಪ್ರತಿ ವರ್ಷವೂ ಇದೇ ಥರ ಆಯೋಜನೆ ಆಗಲಿ ಅಂತೇಳಿ ಆಶಿಸ್ತೀನಿ. ಶಾಂತಿ.
ಕಡಿಮೆ ಕಡಿಮೆ ಆಯ್ತು ಲಾಸ್ಟ್.
ಕಬಡ್ಡಿ ಆಡುವಂತಹ ಆಟಗಾರರು ಕರುಂಬೈನವರು ನಗರದ ಪಕ್ಕದಲ್ಲಿದ್ದಾರೆ. ಸುರೇಂದ್ರ ಮೇಡಮ್, ತಮ್ಮ ರಿಸಲ್ಟ್ ಅನ್ನ ದಯವಿಟ್ಟು ಟೇಬಲ್ ಕಳಿಸ್ಕೊಡಿ. ಕಬಡ್ಡಿಗೆ ಕರಿಬೇಕು ಆದಷ್ಟು ಬೇಗ. ಮೇಲಾಟದ ಎಲ್ಲ ರಿಸಲ್ಟ್ ಕಳಿಸ್ಕೊಡಿ ಅಲ್ಲಿ.
ಶ್ರೀಯುತ ರಂಗಧಾಮಯ್ಯರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸರ್ವರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಉದ್ಘಾಟನೆಯ ಸಹಕಾರವನ್ನು ನೀಡಿ ಇದೀಗ ವೇದಿಕೆಯ ಬಳಿಗೆ ಆಗಮಿಸ್ತಾ ಇದ್ದಾರೆ ಶ್ರೀಯುತ ವೆಂಕಟರಾಜರವರು, ಜಿಲ್ಲಾಧಿಕಾರಿಗಳು, ಕೊಡಗು ಜಿಲ್ಲೆ ಮಡಿಕೇರಿ. ಶ್ರೀ
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಸರ್ಕಾರಿ ನೌಕರರ ಒಂದು ಕ್ರೀಡಾಕೂಟವನ್ನು ನಾವು ಈ 2 ದಿನಗಳು ಅಂದರೆ 17, 18ರಂದು ನಾವು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಈ ನಮ್ಮಲ್ಲಿ ಈಗ ಸುಮಾರು ಒಂದು 5,000 ಸಂಖ್ಯೆಯಷ್ಟು ನೌಕರರಿದ್ದಾರೆ.
ಇದರಲ್ಲಿ ಈಗ ಸುಮಾರು ಒಂದು 700ರಿಂದ 1000 ಜನರಷ್ಟು ನೌಕರರು ಈಗ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮಗೆ 2 ದಿನದಲ್ಲಿ ಫಸ್ಟು ಈಗ ಮೊದಲಿಗೆ ನಾವು ಅಥ್ಲೆಟಿಕ್ಸ್ ಪ್ರಾರಂಭ, ಅಲ್ಲಿಂದ ಗೇಮ್ಸ್ ಸ್ಟಾರ್ಟ್ ಮಾಡ್ತೀವಿ. ಅದಾದ ನಂತರ ಮಾರನೇ ದಿನಕ್ಕೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ನೌಕರರು ಈಗ ಬಂದು ಹುಮ್ಮಸ್ಸಿನಿಂದ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೊಂದು ಸಂತೋಷ ವಿಷಯ. ಹಾಗೂ ಇನ್ನೂ ಮುಂದಕ್ಕೂ ಅಷ್ಟೇ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಬರಬೇಕು. ಈಗ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಯಾವ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ರಿ ಸರ್?
ಹಾಗೆ ಇದು ನೌಕರರು ಯಾವಾಗಲೂ ಒತ್ತಡದಲ್ಲಿರ್ತಾರೆ. ಸರ್ಕಾರಿ ನೌಕರರು, ಸರ್ಕಾರದ ಕಾರ್ಯಕ್ರಮ ಆದರೂ ಯಾವಾಗಲೂ ಸರ್ಕಾರಿ ನೌಕರರು ಒತ್ತಡದಲ್ಲಿರೋ ಕಾರಣ ಅವರಿಗೆ ಒಂದು ಚೇಂಜಸ್ ಬೇಕು ಅಂತೇಳಿ ನಾವು ಈ ನೌಕರ ಒತ್ತಡನ ಕಡಿಮೆ ಮಾಡೋಕ್ಕೆ ಒಂದು ಈ ಹಮ್ಮಿಕೊಂಡಿರ್ತೀವಿ, ಯಾವುದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡಾ ಕಾರ್ಯಕ್ರಮವನ್ನು. ಅದರಲ್ಲಿ ಬಂದು ಎಲ್ಲರೂ ಭಾರಿ ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲರೂ ಖುಷಿಯಲ್ಲಿದ್ದಾರೆ. ಇವತ್ತು ತಮ್ಮ ಆಫೀಸ್ ಒತ್ತಡಗಳೆಲ್ಲ ಬಿಟ್ಟು ತುಂಬ ಸಂತೋಷದಿಂದ ಇವತ್ತೆಲ್ಲ ಪಾಲ್ಗೊಂಡಿದ್ದಾರೆ. ಹಾಗೇ ನೌಕರರು ಎಲ್ಲ ಸರ್ಕಾರಿ ಏನೇನು ಕಾರ್ಯಕ್ರಮಗಳಿದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಸಾರ್ವಜನಿಕರಿಗೆ ತಲುಪಿಸೋ ಕೆಲಸಗಳು ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನಾವು ಈ ದಿನ ಒಂದೆರಡು ದಿನಗಳು ಫ್ರೀ ಮಾಡಿಕೊಂಡು ಎಲ್ಲರೂ ನೌಕರರು ಸಂತೋಷವಾಗಿ ಅವರ ಏನು ಒತ್ತಡಗಳಿದೆ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ ಅಂತೇಳಿ ನಾವು ಈ ಥರ ಕಾರ್ಯಕ್ರಮ ಮಾಡ್ತೀವಿ. ಇದು ಸರ್ಕಾರದ ಕಾರ್ಯಕ್ರಮ ಆಗಿರ್ತದೆ.
ಯಾವ್ಯಾವ ಗೇಮ್ಗಳು?
ಆ ಗೇಮ್ಗಳಲ್ಲಿ ನಮಗೆ ಫುಟ್ಬಾಲ್ ಇದೆ, ಮತ್ತು ಹಾಕಿ ಇದೆ, ಕ್ರಿಕೆಟ್ ಇದೆ, ಕಬಡ್ಡಿ ಇದೆ, ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಶಾಟ್ಪುಟ್ ಇದೆ, ಜಾವ್ಲಿನ್ ಥ್ರೋ ಇದೆ, ಹಾಗೆ ಸ್ವಿಮ್ಮಿಂಗ್ ಇದೆ, ಆಮೇಲೆ ರೇಸ್ಗಳೆಲ್ಲ ಇದೆ. ಅದೇ ಅಥ್ಲೆಟಿಕ್ಸಲ್ಲಿ ಎಲ್ಲ ಇದೆ, 100 ಮೀಟರ್ಸು, 200 ಎಲ್ಲ ಕೊಡಗು ಜಿಲ್ಲೆಯಿಂದ ಎಲ್ಲರೂ ಎಲ್ಲ ಇಲಾಖೆಯವರು, ಎಲ್ಲ ನೌಕರರು ಬಂದು ಇಲ್ಲಿ ಆಗಮಿಸಿದ್ದಾರೆ.
ನೀವೇನಾಗಿದ್ದೀರಾ ಸರ್?
ನಾನು ಅಧ್ಯಕ್ಷನಾಗಿದ್ದೀನಿ, ಜಿಲ್ಲಾಧ್ಯಕ್ಷ. ಹೆಸರು MC Arun Kumar ಅಂತ. ಇವರು ಕಾರ್ಯದರ್ಶಿ. ಹ್ಞೂ.